ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಾವು ಕಳೆದ ತಿಂಗಳು ಮುಲ್ಬಾಗಲು ಗ್ರಾಮಾಂತರ ಅಧ್ಯಕ್ಷರ ಆಯ್ಕೆ ಆದ ಮೇಲೆ ಪ್ರತಿಯೊಂದು ಕಾರ್ಯಕ್ರಮನೂ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಎಲ್ಲ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರುಗಳು, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅಧ್ಯಕ್ಷ ಆಯ್ಕೆ ಆದ ಮೇಲೆ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು, ಪದಾಧಿಕಾರಿಗಳನ್ನ ಇವತ್ತು ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಮಹಿಳಾ ಮೋರ್ಚಾ ಹಾಗೂ ಒ ಬಿ ಸಿ ಮೋರ್ಚಾ ಪದಾಧಿಕಾರಿಗಳನ್ನು ಮುಲ್ಬಾಗಲ್ ಗ್ರಾಮಾಂತರ ಮಂಡಲಕ್ಕೆ ಆಯ್ಕೆ ಮಾಡ್ತಾ ಇದ್ದೀವಿ ಹೊಸದಾಗಿ. ಮುಲ್ಬಾಗಲ್ ಗ್ರಾಮಾಂತರದಲ್ಲಿ ಅಧ್ಯಕ್ಷ ಆಯ್ಕೆ ಆದ ಮೇಲೆ ಒಂದು ವಿಶೇಷ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಗೆ ಮುಲ್ಬಾಗಲ್ ನಗರ ಹಾಗೂ ಮುಲ್ಬಾಗಲ್ ಗ್ರಾಮಾಂತರ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಆಲ್ರೆಡಿ ಇವಾಗಲೇ. ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಮಟ್ಟದಲ್ಲಿ ಈ ಭಾಗದಲ್ಲಿ ಸಂಘಟನೆ ಆಗಿ, ಏನ್ ಇವಾಗ ಲೋಕಸಭಾ ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಇಡೀ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಮತಗಳು ಕೊಟ್ಟು ನಮ್ಮ ಎನ್ ಡಿ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸುತ್ತೇವೆ ಅಂತೇಳಿ ನಾನು ಎಲ್ಲರೂ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಪ್ಪ ಈ ಉತ್ಸಾಹ ಅಂತಂದ್ರೆ, ನಮ್ಮ ಮುಲ್ಬಾಗಲ್ ಗ್ರಾಮಾಂತರದಲ್ಲಿ ಈ ಹಿಂದೆ ಒಳ್ಳೆ ಸಂಘಟನೆ ಆಗಿತ್ತು, ನಮ್ಮ ಹಿಂದೆ ಇದ್ದಂತ ಅಧ್ಯಕ್ಷರು ಅಶೋಕ್ ನೇತೃತ್ವದಲ್ಲಿ. ತದನಂತರ ನಮ್ಮ ಸುರೇಶ್ ಅವರ ಅಧ್ಯಕ್ಷರಾದ ಮೇಲೆ ಒಳ್ಳೆ ರೀತಿಯಲ್ಲಿ ಇನ್ನಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ಉದಾಹರಣೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಬಂದಿರೋಂಥ ಮಾತೆಯರು ನೋಡ್ತಾ ಇದ್ರೆ ಖುಷಿ ಆಗುತ್ತೆ, ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಒ ಬಿ ಸಿ ಪದಾಧಿಕಾರಿಗಳು ಹಾಗೇನೆ ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ನಮ್ಮ ಜವಾಬ್ದಾರಿ ಬೇಕು ಅಂತೇಳಿ ಪೈಪೋಟಿ ಇದೆ ನಮ್ಮ ಜಿಲ್ಲೆನಲ್ಲಿ, ನಮ್ಮ ತಾಲೂಕಿನಲ್ಲಿ. ಆದ್ರಿಂದ ಇಡೀ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ ಪಕ್ಷ. ಅಂತ ಪಕ್ಷದಲ್ಲಿ ಜವಾಬ್ದಾರಿ ತಗೋಬೇಕು ಅಂತಂದ್ರೆ ಹೆಮ್ಮೆ ಪ್ರತಿಯೊಬ್ಬರಿಗೂ. ಅದು ನಾವು ಈ ಮೋದಿ ನೇತೃತ್ವದಲ್ಲಿ ಈ ಎಲೆಕ್ಷನ್ ಮಾಡ್ತಾ ಇದೀವಿ ಅಂತೇಳಿ ಪ್ರತಿಯೊಬ್ಬರು ಗರ್ವ ಪಡಂತ ಒಂದು ಸಮಯ ಇದು. ನಾನು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸಲ ನಾನೂರು ಪ್ಲಸ್ ಅಂತೇಳಿ ಏನಿದೆ, ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತೇಳಿ ಕಾರ್ಯಕರ್ತರು, ಸಾಮಾನ್ಯ ಜನ ನೋಡ್ತಾ ಇದ್ದಾಗ ಒಂದು ನಂಬಿಕೆ ಬರ್ತಾ ಇದೆ, ಗೆಲ್ತೀವಿ ಅಂತೇಳಿ ವಿಶ್ವಾಸನೂ ಇದೆ. ಅದೇ ರೀತಿಯಲ್ಲಿ ಮುಲ್ಬಾಗಲ್ ಗ್ರಾಮಾಂತರದಲ್ಲಿ ಒ ಬಿ ಸಿ ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಆಯ್ಕೆ ಆದ್ಮೇಲೆ ತಾಲೂಕು ಎಲ್ಲ ಓಡಾಡಿ ಯಾರ ಕಾರ್ಯಕ್ರಮಗಳು ಮಾಡ್ತಾರೆ, ಯಾರು ಪಕ್ಷಕ್ಕೆ ಬರ್ತಾರೆ, ಯಾರು ಸಮಯ ಕೊಡ್ತಾರೆ ಅಂತೇಳಿ ನಾನು ಹೇಳಿದ್ದೆ ಅವ್ರಿಗೆ. ನಮ್ಮ ಒ ಬಿ ಸಿಯಲ್ಲಿ ಸುಮಾರು ಇನ್ನೂರು ಪಂಗಡಗಳಿವೆ, ಅದರಲ್ಲಿ ಎಂಟುನೂರು ಉಪ ಪಂಗಡಗಳಿವೆ. ಯಥೇಚ್ಛವಾಗಿ ಸಂಘಟನೆ ಆಗ್ಬೇಕಂದ್ರೆ ಒ ಬಿ ಸಿ ಅವ್ರು ಜಾಸ್ತಿ ಜನ ತೊಡಸ್ಕೋಬೇಕು ಅಂತೇಳಿ ಮನವರಿಕೆ ಮಾಡಿಕೊಟ್ಟಾಗ ಇಡೀ ಜಿಲ್ಲೆ ಮಂಡಲಾದ್ಯಂತ ಓಡಾಡಿ ಒಳ್ಳೆ ಸಂಘಟನೆ ಮಾಡ್ತಾ ಇದ್ದಾರೆ, ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತೇಳಿ ಅನ್ಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಮಂಜುನಾಥ್ ಅವರ ನೇತೃತ್ವದಲ್ಲಿ, ಗ್ರಾಮಾಂತರ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಈ ಪಟ್ಟಿಯನ್ನು ನಾವು ಇವತ್ತು ಎಲ್ಲರನ್ನು ಆಯ್ಕೆ ಮಾಡಿ ಪತ್ರಿಕಾ ಪ್ರಕಟಣೆಗೆ ಬಿಡ್ತಾ ಇದ್ದೇವೆ. ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಗೆ ಮಂಜುನಾಥ್ ಸಿ, ಮಂಜುನಾಥ್ ಎನ್ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ಚಿಕ್ಕನಾಗವಾರ ಹಾಗೂ ಬೆಲ್ಗಾನಹಳ್ಳಿ. ಕೃಷ್ಣಮೂರ್ತಿ ಉಪಾಧ್ಯಕ್ಷರು ಮುಡಿಯನೂರು, ಗಂಗಾಧರ್ ಎಂ ಸಿ ಉಪಾಧ್ಯಕ್ಷರು ಚಲಪಲ್ಲಿ, ಶ್ರೀನಿವಾಸ್ ಕೆ ಜಿ ಉಪಾಧ್ಯಕ್ಷರು ತಾಯಲೂರು, ಜಗದೀಶ್ ಉಪಾಧ್ಯಕ್ಷರು ವಿರೂಪಾಕ್ಷಿ, ಸಂತೋಷ್ ಉಪಾಧ್ಯಕ್ಷರು ಮರ್ವೆಮನೆ, ಶಿವಕುಮಾರ್ ಎನ್ ಉಪಾಧ್ಯಕ್ಷರು ಅಸಲಿ ಹತ್ತುಕುಂಟೆ, ಬಾಬು ನಾಯ್ಡು ಕಾರ್ಯದರ್ಶಿ ಕೈರೇನಹಳ್ಳಿ, ಕೃಷ್ಣಮೂರ್ತಿ ಕಾರ್ಯದರ್ಶಿ ಬೈರ್ಕೂರು, ಶಿವರಾಜ್ ಕಾರ್ಯದರ್ಶಿ ದೊಮ್ಮಸಂದ್ರ, ಹರೀಶ್ ಯಾದವ್ ಕಾರ್ಯದರ್ಶಿ ಮಂಜಗಾನಹಳ್ಳಿ, ಸಂತೋಷ್ ಕಾರ್ಯದರ್ಶಿ ಸುನುಪ್ಕುಂಟೆ, ಶ್ರೀನಾಥ್ ಬಿ ವಿ ಕಾರ್ಯಕಾರಿಣಿ ಸದಸ್ಯರು ಬೆಲಪನಹಳ್ಳಿ, ಸುಧಾಕರ್ ಎಂ ಕಾರ್ಯಕಾರಿಣಿ ಸದಸ್ಯರು ಬಸವರಾಜಪುರಂ, ಮಂಜುನಾಥ್ ಆರ್ ಕಾರ್ಯಕಾರಿಣಿ ಸದಸ್ಯರು ಮಂಜುನಾ ಮಲ್ಲನಾಯಕನಹಳ್ಳಿ, ವೆಂಕಟಾಚಲಪತಿ ಆರ್ ಕಾರ್ಯಕಾರಿಣಿ ಸದಸ್ಯರು ಪೆದ್ದೂರು, ಮುದ್ದು ಕೃಷ್ಣ ಕಾರ್ಯಕಾರಿಣಿ ಸದಸ್ಯರು ಬೈರ್ಕೂರು, ಹರಿನಾಥ್ ವಿ ಕಾರ್ಯಕಾರಿಣಿ ಸದಸ್ಯರು ಕೇಸರಿಮಂಗಲ, ಎನ್ ಕೃಷ್ಣಪ್ಪ ಖಜಾನ್ಸಿ ನಂಗಲಿ. ಈ ಎಲ್ಲ ಪದಾಧಿಕಾರಿಗಳನ್ನು ಜಿಲ್ಲಾಧ್ಯಕ್ಷರ ಆದೇಶದಂತೆ ಮಂಡಲ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳ ಸೂಚನೆ ಮೇರೆಗೆ ಮುಲ್ಬಾ ಪದಾಧಿಕಾರಿಗಳನ್ನು ಇವತ್ತು ಆಯ್ಕೆ ಮಾಡ್ತಾ ಇದ್ದೇವೆ.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಒ ಬಿ ಸಿ ಅಧ್ಯಕ್ಷರು, ಗ್ರಾಮಾಂತರ ಒ ಬಿ ಸಿ ಅಧ್ಯಕ್ಷರು. ಇವಾಗ ಹೊಸದಾಗಿ ಪ್ರಕಟಣೆ ಆದ ನಮ್ಮ ನಮ್ಮ ಎಲ್ಲರಿಗೂ ಎಲ್ಲ ಪೋಸ್ಟಿಂಗ್ಸ್ ಏನಿದೆಯೋ ಎಲ್ಲ ನಮ್ಮ ಹಿರಿಯರಾದ ಜಿಲ್ಲೆ ಆ, ಬಾಲಾಜಿ ಅಣ್ಣವರು, ನಮ್ಮ ಗ್ರಾಮಾಂತರ ಸುರೇಶ್ ಅಣ್ಣ ನೇತೃತ್ವದಲ್ಲಿ, ಮತ್ತೆ ನಮ್ಮ ನಗರ ಅಧ್ಯಕ್ಷರು ಎಲ್ಲ ಟೋ ಎಲ್ಲರೂ ಮುಂದೆನೆ ನಾವು ನೀಟಾಗಿ ಒಂದು ಪ್ಲಾನ್ ಮಾಡ್ಕೊಂಡು ನೀಟಾಗಿ ಯಾರ್ಯಾರು ಪೋಸ್ಟಿಂಗ್ ಏನೇನ್ ಕೊಡ್ಬೇಕು ಅಂತ ಕೊಟ್ಟಿ ಕೊಡ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದಗಳು.
ನಾವು ಒಳ್ಳೆ ಸಂಘಟನೆ ಮಾಡ್ತೀವಿ ತಾಲೂಕೆಲ್ಲ.
ಇದನ್ನ ಈ ಸಂಘಟನೆಯಲ್ಲಿ ಎಲ್ಲಾರನ್ನು ಸೇರಿಸ್ಕೊಂಡು ಒಳ್ಳೆ ಸಂಘಟನೆ ಮುಂದಕ್ಕೆ ಚೆನ್ನಾಗಿ ಮಾಡ್ತೀವಿ ಅಂತ ಎಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ.
ಬಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿಜಿ ಕೆ, ಶ್ರೀರಾಮಚಂದ್ರನ್ಗೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಗುರುಗಳಾದ ಯಂಟ್ರಾಮಣ್ಣ, ಗ್ರಾಮ ಇದು ನಗರ ಅಧ್ಯಕ್ಷರಾದ ಯಂಟ್ರಾಮಣ್ಣ ಅವರಿಗೆ ಆ ತಿಳಿಸ್ತಾ ಇದ್ದೀನಿ. ಹಾಗೆ ಅದೇ ರೀತಿ ಆ ಬಾಲಾಜಿ ಒ ಬಿ ಸಿ ಅಧ್ಯಕ್ಷರು ನಮ್ಮ ಸ್ನೇಹಿತರು, ಮತ್ತೆ ನಾವು ಒಂದೇ ಇದರಲ್ಲಿ ಯುವ ಮೋರ್ಚಾದಲ್ಲಿ ಕಾರ್ಯಕ್ರಮಗಳೆಲ್ಲ ಮಾಡ್ಕೊ ಬಂದ್ವಿ. ಮತ್ತೆ ನಮ್ಮ ಮಾಡ್ತಾ ಇರೋ ಬೆಳವಣಿಗೆಗಳು ನೋಡಿ ನಮ್ಗೆ ಆ ಅಧ್ಯಕ್ಷ ಸ್ಥಾನ ಒ ಬಿ ಸಿ ಜಿಲ್ಲಾ ಅಧ್ಯಕ್ಷರಾಗಿ ಕೊಟ್ರು, ಮತ್ತೆ ನನಗೆ ತಾಲೂಕು ಅಧ್ಯಕ್ಷರಾಗಿ ಕೊಟ್ರು. ಅದು ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಮತ್ತೆ ಇದೇ ರೀತಿ ನಾವು ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮು ಮತ್ತೆ ಆ, ಮಂಜಣ್ಣ ಮತ್ತೆ ನಮ್ಮ ಒ ಬಿ ಸಿ ಮೋರ್ಚಾ ಹೊಸದಾಗಿ ಕಮಿಟಿ ಮಾಡಿದಾಗ ಫಸ್ಟ್ ನಾವು ಕಮಿಟಿಗಳು ಮಾಡಿದಾಗ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಚರ್ಚೆ ಬಂದಾಗ ಫಸ್ಟ್ ಹೆಸರು ಬಂದಿದ್ದು ಮಂಜಣ್ಣ ಹೆಸರು. ಮಂಜಣ್ಣ ಹೆಸರು ತಿಳಿದು ಬಂದಾಗ ಮತ್ತೆ ನಾವೆಲ್ಲ ವಿಚಾರಿಸ್ತಾ ಹೆಂಗ್ ಮಾಡ್ತಾರೆ ಏನೋ ಸಂಘಟನೆ ಕೆಲಸ ಹೆಂಗೆ ಅಂತ. ಮುಂಚೆ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ದು. ಮತ್ತೆ ಇದು ಗೋಡೆ ಬರಹ ಆ ಕೆಲಸವನ್ನ ಅವ್ರು ಕೊಟ್ಟಿರೋ ಇನ್ಚಾರ್ಜ್ ತಾಲೂಕು ಸಂಚಾಲಕವಾಗಿ ಮಾಡಿದಾಗ ಒಳ್ಳೆ ಕೆಲಸ ಮಾಡಿದ್ರು. ಮತ್ತೆ ಅದನ್ನೆಲ್ಲ ಸ್ಟೇಟ್ ವರ್ಗು ಹೋಗಿತ್ತು, ಅದಕ್ಕೆ ಅವ್ರಿಗೆ ಆ ಸ್ಥಾನವನ್ನು ಕೊಟ್ವಿ. ಮತ್ತೆ ಆ ಸ್ಥಾನ ಕೊಟ್ಟಾಗ ಮತ್ತೆ ವಿಲೇಜ್ಗಳಿಗೆ ಹೋದಾಗ ಪ್ರತಿಯೊಬ್ಬರು ಯಾರನ್ನ ಹೆಂಗೆಂಗೆ ವ್ಯಕ್ತಿಗಳನ್ನ ಹೆಂಗ್ ಸಂಘಟನೆ ಮಾಡ್ಬೇಕು, ಮತ್ತೆ ಟೀಮ್ಗೆ ಉಪಾಧ್ಯಕ್ಷರನ್ನ, ಪ್ರಧಾನ ಕಾರ್ಯದರ್ಶಿಗಳನ್ನ, ಕಾರ್ಯದರ್ಶಿಗಳು ಮಾಡ್ಬೇಕು ಅಂದಾಗ ಅದು ಕಾಂಪಿಟೇಷನ್. ನಾವ್ ಇವಾಗ ಇಪ್ಪತ್ತೊಂದ್ ಜನನೇ ಮಾಡಿರೋದು, ಇನ್ನ ಎಷ್ಟೋ ಜನ ಇದ್ದಾರೆ. ಮತ್ತು ಅದನ್ನ ನಾವು ಶಕ್ತಿ ಕೇಂದ್ರಗಳಲ್ಲಿ ಮಾಡ್ಬೇಕು ಅನ್ಕೊಂಡಿದೀವಿ. ಇವಾಗ ಒಳ್ಳೆ ಟೀಮು, ಒಳ್ಳೆ ಸಂಘಟನೆ ಮಾಡೋದಕ್ಕೆ ಬಂದಿದೀವಿ. ಅದಕ್ಕೆ ಮಂಜಣ್ಣ ತಿಳಿಸಿದಾಗ ನಾನು ಕೆಲವು ಹೆಸರುಗಳನ್ನ ತಿಳಿಸಿದೆ, ಮತ್ತೆ ಅವ್ರಿಗೆ ಎಲ್ಲ ಬಿಟ್ಟೆ. ಏನಂದ್ರೆ ನೀನು ಸಂಘಟನೆ ಮಾಡೋದು, ನೀನ್ ಕೆಲಸ ಮಾಡೋದು. ಒ ಬಿ ಸಿ ಅಂದ್ರೆ ಇನ್ನೂರು ಆ ಜಾತಿಗಳು ಸೇರಿರೋ ಒಂದು ಜನಾಂಗ ಇರೋ ಇದು. ಅದಕ್ಕೆ ಸರಿ ಆಯ್ತು, ಒಳ್ಳೆ ಕೆಲಸ ಮಾಡ್ತೀನಿ, ಏನೇ ಆಗ್ಲಿ ಜವಾಬ್ದಾರಿ ಯಾರೇ ತಗೊಳ್ಳಿ, ಕೆಲಸ ಒಳ್ಳೆ ಕೆಲಸ ಮಾಡಿ ಮೋದಿಗೆ ನಾವು ತಲೆ ಎತ್ತು ನಡೆಯೋ ತರ ಕೆಲಸ ಮಾಡೋಣ, ತಲೆ ಬಗ್ಸೋ ಕೆಲಸ ಮಾಡೋದ್ ಬೇಡ, ಏನೇ ಆಗ್ಲಿ ಒಳ್ಳೆ ಸಂಘಟನೆ ಮಾಡೋಣ. ಅದೇ ರೀತಿ ಮಾಡಿದಾಗ ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದ ಮಂಜಣ್ಣ ನಗವಾರ, ಇಪ್ಪತ್ತು ವರ್ಷ ಸೀನಿಯರ್ ಅವರು, ಅವ್ರು ಯಾವುದೇ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡಿಲ್ಲ. ಹಂಗೆ ಆ ಮೋದಿಜಿ ಹೆಂಗೆ ಕೆಲಸ ಮಾಡ್ತಾರೋ, ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅವ್ರು ಪ್ರತಿಯೊಂದು ಕ್ಷಣದಲ್ಲೂ ಇರ್ತಾರೆ ಆ ಕೆಲಸದಲ್ಲೇ. ಅದೇ ರೀತಿ ನಮ್ಮ ಮಂಜು ಬೆಲ್ಗಾನಲ್ಲಿ ಮಂಜು ಬಂದು ಅವರು ಅಷ್ಟೇ ಒಂದು ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇದು ಇದು ಏನು ಶೌಚಾಲಯ ಕೂಡ ಕ್ಲೀನ್ ಮಾಡಿದ್ದಾರೆ ಸ್ವಚ್ಛ ಭಾರತದಲ್ಲಿ. ಅವೆಲ್ಲ ನಾವು ಜೊತೆಯಲ್ಲಿ ನೋಡಿದೀವಿ. ಅವ್ರು ಮಾಡಿರೋ ಸಾಧನೆ ಕೆಲಸ ನಿಜವಾಗ್ಲೂ ಯಾವಾಗೂ ನಮ್ಮ ಮೈಂಡ್ ಅಲ್ಲಿ ಇರುತ್ತೆ. ಅವರು ಇನ್ನ ಒಳ್ಳೆ ಕೆಲಸ ಮಾಡ್ಲಿ, ಒಳ್ಳೆ ಸಾಧನೆ ಕೂಡ ಅವ್ರಿಗೆ ಸಿಗುತ್ತೆ. ಅದೇ ರೀತಿ ಎಲ್ಲ ಮತ್ತೆ ನಮ್ಮ ಕಮಿಟಿ ಮಾಡಿದ್ವಲ್ಲ ಒ ಬಿ ಸಿ ಮೋರ್ಚಾ, ಎಲ್ಲರೂ ಒಳ್ಳೆ ಕೆಲಸ ಮಾಡಿದವರು. ಇನ್ನ ಕೆಲವರು ಬೇಜಾರಾಗಿದ್ದಾರೆ, ಯಾಕಂದ್ರೆ ನಮ್ಗೆ ಸ್ಥಾನ ಸಿಕ್ಕಿಲ್ಲ ಅಂತ. ಅವ್ರಿಗೆ ಶಕ್ತಿ ಕೇಂದ್ರದಲ್ಲಿ ಮತ್ತೆ ಮಹಾಶಕ್ತಿ ಕೇಂದ್ರಗಳಲ್ಲಿ ಎಲ್ಲ ಜೋಡಣೆ ಮಾಡಿ ಕೆಲಸ ಮಾಡ್ತೀವಿ. ಮತ್ತೆ ನಮ್ಮ ಮಹಿಳಾ ಮೋರ್ಚಾ, ನಮ್ಮ ಮಹಿಳಾ ಮೋರ್ಚಾ ಅಂದ್ರೆ ಅವರು ತಾಯಿ ಸಮಾನ. ಯಾಕಂದ್ರೆ ಅವರಿಂದ ನಾವು ಇಷ್ಟವರೆಗೂ ಬೆಳೆದಿದ್ದೀವಿ. ಅವ್ರು ಅವರು ನಮ್ಮನ್ನ ಏನೇ ಮನೆಯಿಂದ ಈಚೆ ಹೋಗ್ಬೇಕಂದ್ರೆ ಫಸ್ಟ್ ಅವರು ನೀವು ನಾವಿದೀವಿ, ನೀವು ಹೋಗಿ ಮುಂದಕ್ಕೆ ಕಳ್ಸೋದು ಯಾರಾದ್ರೂ ಇದ್ರೆ ಅದು ಮಹಿಳಾ ಮೋರ್ಚಾದವರು, ಅವರು ನಮ್ ತಾಯಿ ಸಮಾನ. ಆದ್ರೆ ಇನ್ನೊಂದ್ ಏನಂದ್ರೆ ಮೋದಿ ಅಂತವ್ರಿಗೆ ತರ್ಟಿ ತ್ರೀ ಪರ್ಸೆಂಟ್ ಕೊಟ್ಟು ಆ ಅವ್ರಿಗೂ ಒಂದು ಸ್ಥಾನಮಾನ ಇರ್ಬೇಕಂತ ಹೇಳಿ ನಮ್ಮ ಪ್ರಧಾನಿ ಹೇಳಿರೋದಕ್ಕೆ ನನ್ಗೆ ಅದು ಇನ್ನ ಒಂದು ಒಳ್ಳೆ ಆ ಖುಷಿ. ಇನ್ನ ಮಹಿಳೆಯರನ್ನ ಇನ್ನ ಬೆಳೆಸ್ಬೇಕಂತ ಹೇಳ್ತಾ, ಮತ್ತೆ ಅವ್ರು ಕೊಟ್ಟಿರೋದು ಫಸ್ಟ್ ನಮ್ಗೆ ಹಿಂಗೆ ಚರ್ಚೆ ಬಂದಾಗ ಅಂಬಿಕಾ ಅಕ್ಕ ಹೆಸರು ಬಂತು. ಹಿಂಗ ಅಂಬಿಕಾ ಹೆಸರು ಮುಂಚೆ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಮಹಿಳಾ ಮೋರ್ಚಾದಲ್ಲಿ. ಕೆಲಸ ಮಾಡಿ ಒಳ್ಳೆ ಸಂಘಟನೆ ಎಲ್ಲ ಮಾಡ್ತಾ ಇದ್ರು. ಸ್ವಲ್ಪ ಮಾತಾಡೋದು ಸ್ವಲ್ಪ ಇರ್ಬೋದು, ಆದ್ರೆ ಮನ್ಸು ಒಳಗಡೆ ಅಷ್ಟು ಒಳ್ಳೆ ಮನ್ಸಿರೋರು ಆ ಅಕ್ಕ. ಮತ್ತೆ ಅದೇ ಲೆಕ್ಕದಲ್ಲಿ ಜ್ಯೋತಕ್ಕ, ಆ ಜ್ಯೋತಕ್ಕ ಹಿಂಗೆ ಚರ್ಚೆ ಆಗ್ತಾ ಇತ್ತು. ಅವ್ರು ದೊಡ್ಡ ಕುಟುಂಬದಲ್ಲಿ ಹುಟ್ಟಿರೋದು. ಆ ಅಕ್ಕ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದೇ ಸಲ ಹೇಳಿದಕ್ಕೆ ಹತ್ತು ಜನ ಕರ್ಕೋಣ, ನಾವ್ ಇದೀವಿ, ನೀವ್ ಎಷ್ಟು ಜನ ಬೇಕು ತಮ್ಮ, ಯಾಕಂದ್ರೆ ನಾನು ನಿನ್ನ ಚಿಕ್ಕವನು, ಅವ್ರ ತಮ್ಮನ್ ತರ ನಾವಿದೀವಿ, ನೀವ್ ಏನ್ ಮಾಡ್ತೀರೋ ಮಾಡಿ, ಮುಂದಕ್ಕೆ ನಾವ್ ಇರ್ತೀವಿ ಅಂತೇಳಿ. ಆ ಮತ್ತೆ ಪದ್ಮಮ್ಮ, ಆ ಸವಿತಾ ನೆಂಗ್ಲಿ ಆಯಕ್ಕನು ಅಷ್ಟೇ, ಅವ್ರ ಗುರುಗಳು ಟೀಚರು ಅಂತ ಕೆಲಸದಲ್ಲಿ ಬಂದವರು, ಅವ್ರಿಗೂ ಹೆಂಗ್ ಮಾಡ್ಬೇಕು ಏನು ಅನ್ನೋದೆಲ್ಲ ಗೊತ್ತು. ಏನೇ ಆಗ್ಲಿ ಒಳ್ಳೆ ಸಂಘಟನೆ ಮಾಡಿ ಸಮಾಜಕ್ಕೆ ಒಳ್ಳೇದಾಗೋ ರೀತಿಯಲ್ಲಿ ಮಾಡಿ. ನೆಕ್ಸ್ಟ್ ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ಮೋದಿ ಮೂರನೇ ಸಲ ಅನ್ನೋದಲ್ಲ, ಇನ್ನ ಇಪ್ಪತ್ನಾಲ್ಕು ವರ್ಷ ಆದ್ರೂ ನಮ್ಮ ಬಿಜೆಪಿ ಪಾರ್ಟಿನೇ ಇರುತ್ತೆ. ನಾವ್ ಹಿಂಗ ಬೆಳೆಸ್ತಾ ಒಂದೊಂದು ರೀತಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬೆಳೆಸ್ಕೊಂಡು ಹೋಗ್ತೀವಿ ಅಂತೇಳಿ. ಇನ್ನ ನಾವು ಇದು ಎಸ್ ಸಿ ಮೋರ್ಚಾ, you Morcha, ಮತ್ತೆ ಬಂದು ಎಸ್ ಟಿ ಮೋರ್ಚಾ, ಆ ರೈತ ಮೋರ್ಚಾ ಮಾಡೋದಿದೆ. ಅದನ್ನು ಎರಡು ದಿನದಲ್ಲಿ ತಿಳಿಸ್ತೀವಿ. ಅದಕ್ಕೆ ಸ್ವಲ್ಪ ಲೇಟ್ ಆಗಿರೋದೇನಂದ್ರೆ ಇಲ್ಲಿ ನಮ್ ಸಮಸ್ಯೆ ಏನಂದ್ರೆ ವ್ಯಕ್ತಿಗೆ ಎಲ್ಲ ಒಳ್ಳೆಯವ್ರು ಸಿಗ್ತಾ ಇದಾರೆ, ಅದ್ ಜೋಡಣೆ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಯ್ತು. ಇನ್ನ ಒಳ್ಳೆ ಸಂಘಟನೆ ಮಾಡಿ ಕೆಲಸವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.